ಬಂಧುಗಳೇ, ಶ್ರಾವಣ ಮಾಸಕ್ಕೊಂದು ವಿಶೇಷ ಮಹತ್ವವಿದೆ. ಅದರಲ್ಲೂ ಶ್ರಾವಣ ಮಾಸದಲ್ಲಿ ಬರುವ ಮಂಗಳವಾರಕ್ಕೆ ಮತ್ತಷ್ಟು ವಿಶೇಷ ಮಹತ್ವವಿದೆ. ಹಿಂದೂ ಸಂಪ್ರದಾಯದ ಪ್ರಕಾರ ಮಂಗಳಗೌರಿ ವ್ರತವನ್ನು ಶ್ರಾವಣದ ಪ್ರತಿ ಮಂಗಳವಾರ ಆಚರಿಸಲಾಗುತ್ತದೆ. ಈ ವ್ರತವನ್ನು ಮದುವೆಯಾದ ವರ್ಷದಿಂದ ಕನಿಷ್ಠ ಐದು ವರ್ಷವಾದರೂ ಆಚರಿಸಬೇಕು ಎಂಬ ನಿಯಮವಿದೆ. ಮಂಗಳಗೌರಿ ವ್ರತದಂದು ವಿವಾಹಿತ ಮಹಿಳೆಯರು ತಮ್ಮ ಗಂಡನ ದೀರ್ಘಾಯುಷ್ಯ, ಮನೆ, ಮಕ್ಕಳ ಸಂತೋಷ ಮತ್ತು ಶಾಂತಿಗಾಗಿ ಪಾರ್ವತೀ ದೇವಿಯನ್ನು ಪೂಜಿಸುತ್ತಾರೆ. ಉತ್ತಮ ಜೀವನ ಸಂಗಾತಿಯನ್ನು ಪಡೆಯಲು ಅವಿವಾಹಿತ ಹುಡುಗಿಯರೂ ಸಹ ಈ ದಿನ ಉಪವಾಸವನ್ನು ಆಚರಿಸುತ್ತಾರೆ. ಇಂತಹ ಸೌಭಾಗ್ಯ ವ್ರತ ಮಂಗಳಗೌರಿ ವ್ರತದ ಕುರಿತು ಇಂದಿನ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿರಿ. ಸಹೋದರಿಯರೇ, ದಕ್ಷಯಜ್ಞ ಘಟನೆಯ ನಂತರ ಅಗಲಿದ್ದ ಶಿವ ಪಾರ್ವತಿಯರು ಮತ್ತೆ ಒಂದಾಗಲು, ಅದರಲ್ಲೂ ಪಾರ್ವತಿಯು ಶಿವನನ್ನು ಪಡೆಯಲು ಅನೇಕ ಉಪವಾಸಗಳನ್ನು, ತಪಸ್ಸನ್ನು ಹಾಗೂ ವ್ರತಗಳನ್ನೂ ಮಾಡುತ್ತಾಳೆ ಎಂದು ಹೇಳಲಾಗುತ್ತದೆ. ಅವುಗಳಲ್ಲಿ ಮಂಗಳಗೌರಿ ವ್ರತವೂ ಒಂದಾಗಿದೆ. ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯವನ್ನು, ಸಂತಾನವನ್ನು ಬಯಸಿ ಮತ್ತು ಅವಿವಾಹಿತೆಯರು ಮದುವೆಯನ್ನು ಬಯಸಿ ಈ ಉಪವಾಸವನ್ನು ಆಚರಿಸುತ್ತಾರೆ. ಮಂಗಳಗೌರಿ ವ್ರತದ ಬಗ್ಗೆ ಇರುವ ಇನ್ನೊಂದು ದಂತಕಥೆಯ ಪ್ರಕಾರ, ಒಂದು ಕಾಲದಲ್ಲಿ ಒಂದು ಊರಿನಲ್ಲಿ ಧರಂಪಾಲ್ ಎಂಬ ವ್ಯಾಪಾರಿ ವಾಸವಾಗಿದ್ದನು. ಧರಂಪಾಲ್ ದಂಪತಿಗಳಿಗೆ ಸಂಪತ್ತಿನ ಕೊರತೆ ಇರಲಿಲ್ಲ. ಆದರೆ ಮಕ್ಕಳಿಲ್ಲದ ಕಾರಣ ತುಂಬಾ ದುಃಖಿತರಾಗಿದ್ದರು. ಸ್ವಲ್ಪ ಸಮಯದ ನಂತರ ದೇವರ ಅನುಗ್ರಹದಿಂದ ಅವರಿಗೆ ಸಂತಾನರತ್ನ ಅಂದರೆ ಮಗನು ಜನಿಸಿದನು. ಆದರೆ ಅವನು ಅಲ್ಪಾಯುವಾಗಿದ್ದನು. ಆದ್ದರಿಂದ ಧರಂಪಾಲ್ ತನ್ನ ಮಗನಿಗೆ ಹದಿನಾರನೇ ವಯಸ್ಸಿಗೆ ಬರುವ ಮೊದಲೇ ವಿವಾಹ ಮಾಡಿದ್ದನು. ಸೊಸೆಯು ಮದುವೆಯ ನಂತರ ಮಂಗಳಗೌರಿ ವ್ರತ ಉಪವಾಸ ಆಚರಿಸುತ್ತಿದ್ದಳು. ಧರಂಪಾಲ್ ಮಗನಿಗೆ ಹದಿನಾರನೇ ವಯಸ್ಸಿನಲ್ಲಿ ಹಾವಿನ ಕಡಿತದಿಂದ ಸಾಯುವಂತ ಪರಿಸ್ಥಿತಿ ಎದುರಾಯಿತು. ಗೌರಿಯ ಈ ಉಪವಾಸ ಪರಿಣಾಮದಿಂದಾಗಿ ಅವಳು ಎಂದಿಗೂ ವಿಧವೆಯಾಗಲು ಸಾಧ್ಯವಿಲ್ಲ ಎಂದು ಆಶೀರ್ವದಿಸಲ್ಪಟ್ಟಿದ್ದಳು. ಆಕೆ ಮಾಡಿದ ಮಂಗಳಗೌರಿ ವ್ರತ ಹಾಗೂ ವರದಿಂದ ಧರಂಪಾಲ್ ಮಗನಿಗೆ ಸೌಭಾಗ್ಯ ಸಿಕ್ಕಿತು ಮತ್ತು ಆತನ ಮಗ ಅಂದರೆ ಮಂಗಳಗೌರಿಯ ಪತಿಗೆ ನೂರು ವರ್ಷಗಳ ದೀರ್ಘ ಆಯುಷ್ಯ ಸಿಕ್ಕಿತು ಎಂದು ಹೇಳಲಾಗುತ್ತದೆ. ಅಂದಿನಿಂದ ಎಲ್ಲಾ ಮಹಿಳೆಯರು ಮಂಗಳಗೌರಿ ವ್ರತ ಮಾಡಲು ಆರಂಭಿಸಿದರು. ಉಪವಾಸವನ್ನು ಆಚರಿಸುವ ಮೂಲಕ ಮಹಿಳೆಯರು ಅದೃಷ್ಟವನ್ನು ಪಡೆಯುವುದು ಮಾತ್ರವಲ್ಲ, ಪ್ರೀತಿ ಯಾವಾಗಲೂ ವೈವಾಹಿಕ ಜೀವನದಲ್ಲಿ ಉಳಿಯುತ್ತದೆ ಎಂದು ನಂಬಲಾಗಿದೆ. ಶ್ರಾವಣ ಮಂಗಳವಾರದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನಾದಿ ಕರ್ಮಗಳು ಇತ್ಯಾದಿಗಳನ್ನು ಮಾಡಿದ ನಂತರ ಉಪವಾಸದ ಪ್ರತಿಜ್ಞೆಯನ್ನು ಮಾಡಬೇಕು. ಅತ್ತೆ ಮನೆಯವರು ಕೊಟ್ಟ ಮಂಗಳಗೌರಿಯನ್ನ ಸರಿಯಾದ ಸ್ಥಳದಲ್ಲಿ ಇಟ್ಟು ಅಲಂಕರಿಸಬೇಕು. ಎಂಟು ವೀಳ್ಯದೆಲೆಯ ಮೇಲೆ ಒಣ ಕೊಬ್ಬರಿ ಬಟ್ಟಲನ್ನು ಇಟ್ಟು ಅದರಲ್ಲಿ ಎಂಟು ಅಡಿಕೆ ಪೆಟ್ಟಿಗಳನ್ನು ಇಡಬೇಕು. ಗೌರಿಗೆ ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂವುಗಳನ್ನು ಏರಿಸಿ ಆರತಿ ಮಾಡಬೇಕು. ಹಿಟ್ಟಿನಿಂದ ಮಾಡಿದ ದೀಪವನ್ನು ಬೆಳಗಿಸಿ ಪೂಜಾ ವಿಧಿವಿಧಾನಗಳೊಂದಿಗೆ ಶಿವಪಾರ್ವತಿಯನ್ನು ಪೂಜಿಸಬೇಕು. ಈ ಉಪವಾಸದ ಸಮಯದಲ್ಲಿ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಇರಿಸಿ ವೀಳ್ಯದೆಲೆ, ಲವಂಗ, ಏಲಕ್ಕಿ, ಹಣ್ಣು, ಎಲೆ ಅಡಿಕೆ, ಲಡ್ಡು, ಸುಮಂಗಲಿಯರು ಬಳಸುವ ವಸ್ತು ಮತ್ತು ಬಳೆಗಳಂತಹ ಹದಿನಾರು ವಿಧದ ಎಲ್ಲಾ ಪೂಜಾ ಸಾಮಗ್ರಿಗಳು, ಇದಲ್ಲದೆ ಐದು ಬಗೆಯ ಹಣ್ಣುಗಳು ಮತ್ತು ಏಳು ಬಗೆಯ ಧಾನ್ಯಗಳನ್ನು ಇಡಬೇಕು. ಇದಾದ ನಂತರ ಮಂಗಳಗೌರಿ ವ್ರತಕಥೆಯನ್ನು ಪಠಣ ಮಾಡಬೇಕು. ಪೂಜೆಯ ನಂತರ ಕುಟುಂಬದ ಸದಸ್ಯರಿಗೆ ಪ್ರಸಾದವನ್ನು ನೀಡಿ ಮತ್ತು ಅಗತ್ಯವಿರುವವರಿಗೆ ಹಣ ಮತ್ತು ಧಾನ್ಯಗಳನ್ನು ದಾನ ಮಾಡಬಹುದಾಗಿದೆ. ಸಂಜೆ ಮುತ್ತೈದೆಯರನ್ನು ಕರೆದು ಅರಿಶಿಣ, ಕುಂಕುಮ, ಹೂ, ಎಲೆ ಅಡಿಕೆ, ನೆನೆಸಿದ ಕಡಲೆ, ಹಣ್ಣು ಕೊಟ್ಟು ಸತ್ಕರಿಸಬೇಕು. ಮಂಗಳಗೌರಿ ವ್ರತದ ಸಮಯದಲ್ಲಿ ಮಹಿಳೆಯರು ತಾಯಿಗೆ ಸುಮಂಗಲಿಯರು ಬಳಸುವ ವಸ್ತುಗಳನ್ನು, ಹಿಟ್ಟು, ಲಡ್ಡುಗಳನ್ನು, ಹಣ್ಣುಗಳು, ಅಡಿಕೆ, ವೀಳ್ಯದೆಲೆ, ಲವಂಗ, ಏಲಕ್ಕಿ ಮತ್ತು ಸಿಹಿ ತಿಂಡಿಗಳನ್ನು ಅರ್ಪಿಸಲೇಬೇಕೆಂಬುದನ್ನು ನೆನಪಿನಲ್ಲಿಡಿ. ಮಂಗಳಗೌರಿ ಪೂಜೆಯ ಮಂಗಳದಲ್ಲಿ ಬಾಗಿನ ಕೊಡುವುದು ಬಹಳ ಮಹತ್ವವನ್ನು ಸಾರುತ್ತದೆ. ಮುತ್ತೈದೆಯರನ್ನು ಮನೆಗೆ ಕರೆದು ಅವರಿಗೆ ಬಾಗಿನ ಕೊಡಬೇಕು. ಗೌರಿಯ ಪ್ರತೀಕವಾಗಿರುವಂತಹ ಮುತ್ತೈದೆಯರಿಗೆ ಪೂಜೆಯನ್ನು ಸಲ್ಲಿಸಿ ಅವರ ಪಾದ ತೊಳೆದು ತಲೆಗೆ ಹೂ ಮುಡಿಸಿ ಅರಿಶಿಣ ಕುಂಕುಮ ನೀಡಿ ಅವರ ಉಡಿಯನ್ನು ತುಂಬಿಸಬೇಕು. ಗೌರಿಯ ಪೂರ್ಣವಾದ ಅನುಗ್ರಹ ಸಿಗಲಿ ಎಂದು ಅವರ ಕೈಯಿಂದ ಮಂತ್ರಾಕ್ಷತೆಯನ್ನು ಸೆರಗಿನ ಮೂಲಕ ಹಿಡಿದು ಭಗವಂತನನ್ನು ಪ್ರಾರ್ಥಿಸಿ ನಿಮ್ಮ ತಲೆಯ ಮೇಲೆ ಹಾಕಿಕೊಳ್ಳಬೇಕು. ಈ ಸಂದರ್ಭದಲ್ಲಿ ಅತ್ತೆ ಮನೆಯವರು ಕೊಟ್ಟ ತಾಮ್ರದ ತಪ್ಪಲೆಯಲ್ಲಿ ಅರಿಶಿಣ, ಕುಂಕುಮ, ಉತ್ತತ್ತಿ, ಅಡಿಕೆ ಬೆಟ್ಟಿ, ಒಣ ಕೊಬ್ಬರಿ ಬಟ್ಟಲು ಹಾಕಿ ಕಣದಿಂದ ತಪ್ಪಲೆಯ ಬಾಯಿ ಕಟ್ಟಿ ತೆಂಗಿನಕಾಯಿ ಇರಿಸಿ ಗೆಜ್ಜೆ ವಸ್ತ್ರ ಹೂ ಏರಿಸಿ ಆರತಿ ಮಾಡಬೇಕು. ನಂತರ ತನ್ನ ತಾಯಿಗೆ ಮಗಳು ಕೊಡಬೇಕು. ಇದು ಸರ್ವಮಂಗಲೆಯರ ಕೃಪಾ ಕಟಾಕ್ಷ ನಿಮ್ಮ ಹಾಗೂ ನಿಮ್ಮ ಕುಟುಂಬದ ಮೇಲಿರಲಿ ಎಂದು ಆಚರಿಸುವ ಸೌಭಾಗ್ಯ ವ್ರತವಾಗಿದೆ. ಅನಾದಿ ಕಾಲದಿಂದಲೂ ಆಚರಿಸಿಕೊಂಡು ಬಂದ ಈ ವ್ರತದ ಬಗ್ಗೆ ತಿಳಿಸಿದ ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇಂತಹುದೇ ಮಾಹಿತಿಗಾಗಿ ನಮ್ಮ ಮಯಾ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. ಧನ್ಯವಾದಗಳು.